ಯಾರಿದ್ದೀರಾ ಮನೇಲಿ?
ಅಯ್ಯಯ್ಯೋ, ಹಳೆ ಬಂದ್ರ ಅಂತ ಅನಸತಿ. ನಾವು ನೋಡ್ರಿ ಒಳಗದ ನೋಡು. ಹಾ ಬಂದೂರಿ ಬಂದೂರಿ. ಏ ಕಾರ್ತಿಕ, ನಿಮ್ಮ ಮಾವ ಬಂದಾರ, ಕರ್ಕೊಂಬಾ ಒಳಗ.
ಹ್ಞೂ ಬೇವಾ ಮಾಮಾರಿ ಬರ್ರಿ ಒಳಗೆ. ಈಗ ಬಂದ್ರನ, ಆರಾಮದರಿ? ಹಾಂ ಕಾರ್ತಿಕ್ ಆರಾಮದ, ನೀ ಆರಾಮದಿನ? ಹಾಂ, ಹೆಂಗೆ ನಡೆಯತ್ತೆ ಸ್ಟಡಿ ಅದು ಎಲ್ಲ? ಹ್ಞೂ ಚಲೋ ನೋಡ ನಡಿಯಕತ್ತತ್ರಿ, ಒಳಗೆ ಬರ್ರಿ. ಹ್ಞೂ ಬನ್ನಿ.
ಆರಾಮದರ್ರಿ? ಈಗ ಬಂದ್ರನ ಕುಂದ್ರಿ, ನೀರು ತೊಗೊಂಬರ್ತೇವೆ.
ಹ್ಞೂ ರತಿ, ಹಾಂ ಆರಾಮದನ್ರಿ, ನೀವು ಆರಾಮದರ್ರಿ?
ಹಾ ನಾನು ಆರಾಮದ ನೋಡ್ರದ, ಕುಂದ್ರಿ.
ಮನೋಜ್ ಅವರದು ಇಲ್ರತಿ ಮನ್ಯಾಗ? ಮಾವಾರು ಕಾಣಿಸ್ವಾರು ಯಾರು ಕಾಣಿಸ್ವಾರಲ್ರಿ?
ನಿಮ್ಮ ಮಾವರಪ್ಪ ಕೆಲ್ಸಕ್ಕೆ ಹೋಗ್ಯಾರ. ಆ, ಮನೋಜ ಹೋಗ್ಯಾನ, ಬರ್ತಾನ, ಹೊರಗೆ ಹೋಗ್ಯಾನ, ಬರ್ತಾನ, ಕುಂದ್ರಪ್ಪ.
ಹ್ಞೂ ಸರಿ ಆಯ್ತು ರತಿ. ನನ್ನ ಹುಡುಗಿ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಅಕ್ಕ ನೋಡ್ಕತ್ತಾರೇನ ಮಾಮ? ಅಕ್ಕ ಒಳಗದಾಡ್ರಿ, ಕರೀತಂತಾಡ್ರಿ. ಸೈತಕ್ಕ ಸೈತಕ್ಕ ಬಾಯಿಲಿ ಯಾರು ಬಂದಾರ ನೋಡ್ಬಾ.
ಏ ಸೈತಾ, ಆ ಹುಡುಗ ನಿಮ್ಮ ಮನೆಯಾರು ಬಂದಾರು, ಜಲ್ದಿ ನಾನು ರೆಡಿ ಆಗಿ ಇನ್ನೂ ಇಲ್ಲ, ಇನ್ನೂ ಎಷ್ಟೊತ್ತು ರೆಡಿ ಆಗತ್ತಿದಿ? ಒಂದು ಡ್ರೆಸ್ ಹಾಕೊಂಡು ಬಂದು ನಿಂದ್ರ ಅಂತ ಹೇಳಿದೆ ನಿನಗೆ, ಜಲ್ದಿ ಬಾ. ತಡಿ ಬೇವ, ಆಯ್ತು ಬನ್ನಿ ತಡಿ. ಆರಾಮದಿರಿ? ಇವಾಗ ಬಂದ್ರೇನ? ಫೋನ್ ಮಾಡ್ಬೇಕಿಲ್ರಿ ಬರೋವಾಗ? ಯಾರಾದರೂ ಕರಿಯಾಕ ಬರ್ತಿದ್ರು.
ಅಯ್ಯೋ ನಾನು ಮನೆ ನೋಡಿದ್ನಲ್ಲ, ಹಂಗೆ ಗಾಡಿ ತೊಗೊಂಡು ಬಂದಿದ್ನಿ ಬೈಕ್ ಮೇಲೆ, ಹಂಗೆ ಬಂದೀನಿ. ಬರ್ರಿ ಕುಂತ್ಕೊಳ್ಳಿ. ನೀವು ಹೆಂಗದಿರಿ? ನೀವು ಆರಾಮಿದ್ದೀರಾ?
ಹ್ಞೂ ನಾನು ಆರಾಮದೀನಿ ರೀ. ತಡೀರಿ, ನೀರು ತೊಗೊಂಬರ್ತೀನಿ ಕುಡಿಯಾಕ.
ಏ ನೀರಿಲ್ಲ ಏನು ಬೇಡ ಬಿಡಿ, ಆ, ಪರವಾಗಿಲ್ಲ, ಬರ್ರಿ ಕುಂದ್ರ ಬರ್ರಿ ಇಲ್ಲಿ. ಸರಿ ಸರಿ ಅಕ್ಕ, ನೀವು ಮಾತಾಡ್ರಿ, ನಂದು ಸ್ವಲ್ಪ ಹೊರಗೆ ಕೆಲಸ ಐತಿ, ನಾನು ಹೋಗ್ತಾನಂತ. ಅಯ್ಯೋ ಕುಂದ್ರು ಕಾರ್ತಿಕ್, ಎಲ್ಲಿ ಹೋಗಿ? ನಾವು ಅಷ್ಟ ಆಗ್ತವು, ನೀನು ಸ್ವಲ್ಪ ಕುಂತ್ರ ನಮಗೂ ಮಾತಾಡಕ್ಕೆ ಇದಾಗ್ತತಿ. ನೀನು ಹೋದ್ರೆ ನಾವು ಹೆಂಗೆ ಮಾತಾಡೋದು? ನೀನು ಇಲ್ಲೇ ಕುಂದ್ರು, ಆ, ನಾವು ಇವಾಗ ಪರಿಚಯ ಆಗತ್ತವು, ನೀನು ಕುಂದ್ರು ಇಲ್ಲೇ. ಅಯ್ಯೋ ಇಲ್ಲ ಮಾಮ, ಸ್ವಲ್ಪ ನನ್ನ ಕೆಲಸ ಐತಿ, ಆ, ಹೋಗ್ಬೇಕು, ಅನ್ನ ಆಫೀಸ್ಗೆ ಬಾ ಅಂತ ಹೇಳಿದ್ದ, ಸ್ವಲ್ಪ ಹೋಗಿದಾವನಂದ್ರೆ ಬರ್ತಾನಂತ. ನೀವು ಮಾತಾಡ್ರಿ, ನಾನು ಹೋಗಿದಾವನಂದ್ರೆ ಬರ್ತಾನೆ.
ತಗೋ ಸೈತಾ, ಅವ್ರಿಗೆ ಕುಡಿಯಾಕ ನೀರ ತಗೋ, ಚಾ ಕೊಡೊಂದೀಟ ತಗೊಂಬಂದ್ ಬೇವ. ಹಾಂ ತಾ. ಯವ್ವ ಹೆಂಗೆ ಕಾಣತ್ ಡ್ರೆಸ್ಸ? ಚಲೋ ಕಾಣಕತ್ತತನ ಇದು? ಭಾರಿ ಕಾಣಕತ್ತ ತಗೋ, ಭಾಳ ಚಂದ ಕಾಣತತ್ ನೋಡಿ ಇದು. ಎಲ್ಲಿಟ್ಟಿದ್ದು ಇಟ್ಟಿದಿನ? ಒಂದಿನ ನಾನು ಹಾಕೊಂಡಿರ್ಕಿಲ್ಲ, ನಾನೇ ನೋಡಿಲ್ಲ ನೋಡು. ಆಯ್ತು ಹೋಗಿ ಕೊಡು ಅವ್ರಿಗೆ ಚಾ ಕೊಡ, ನೀರು ಕೊಡು. ನಾ ಏನರ ಅವಲಕ್ಕಿ ಅವಲಕ್ಕಿ ಮಾಡ್ತಾನಂತ ಅದನ್ನ ತರ ಕಳ್ಸೀನಿ ಕಾರ್ತಿಕನ ಕೈಯಾಗ. ಹೋಗಿ. ಸರಿ ಸರಿ ಆತು ಬಿ. ನೀರು ತೋರಿ, ನೀರು ಕುಡೀರಿ, ಅಲ್ಲಿಂದ ಬಂದರಲ್ಲ, ಸ್ವಲ್ಪ ನೀರು ತಗೋರಿ.
ಈ ಡ್ರೆಸ್ಸಲ್ಲಿ ಭಾಳ ಚಂದ ಕಾಣಕತ್ತೀರಿ ನೀವು. ಮೊನ್ನೆ ಸಾಡ್ಯಾಗೂ ಭಾಳ ಚಂದ ಕಾಣತ್ತಿದ್ರಿ. ಅವತ್ತು ಮಾತಾಡ್ಬೇಕಂದ್ರೆ ಮಾತಾಡೋಕೆ ಆಗಲಿಲ್ಲ ಸರಿಯಾಗಿ. ಆ, ನೀವು ನಂಬರನ್ನು ಕೊಟ್ಟಿದ್ದನ್ನ ಕೊಟ್ಬಿಟ್ರಿ ನನಗೆ. ಏನು ಇವ್ರು ನಂಬರ್ ಕೊಟ್ಟಿದ್ದನ್ನ ಕೊಟ್ಟಾರಲ್ಲ ಅಂತ ಅನಿಸಿಬಿಡ್ತು ನನಗೆ.
ಅದು ಅ- ಅದೇ ನಂಬರ್ ಇರೋದು ಮನೇಲಿ, ಅದಕ್ಕೆ ನಾನು ನಿಮಗೆ ಅದನ್ನ ಕೊಟ್ನಿ. ತಗೋರಿ ಚಾ ಕುಡೀರಿ.
Thanks. ಕುಂದ್ರಿ, ಯಾಕೆ ನಿಂತದ್ರಿ? ಕುಂದಿರಲ್ಲ.
ಹಾಂ ಹಾಂ ಕುಂದಿರ್ತೀನಿ.
ಚಾ ಕುಡೀರಿ, ಮತ್ತೆ ಆರಿ ಬಿಡ್ತೈತೆ ತಣ್ಣಗಾದ್ಮ್ಯಾಗ ಚಲೋನ ಹತ್ತಂಗಿಲ್ಲ. ಮತ್ತೆ ಹೆಂಗದಾರಿ ಅತ್ತೆ ಮಾವ ಎಲ್ಲರೂ ಆರಾಮದಾರ? ಮತ್ತು ನೀವು ಮನ್ಯಾಗ ಇರೋದು ಯಾರ್ಯಾರಂತ ಹೇಳೇ ಇಲ್ಲ ನನ್ನ ಮುಂದೆ.
ನಾವು ನಾನು ಮತ್ತು ಅಪ್ಪ ಮತ್ತು ಅಮ್ಮ ಅಷ್ಟೇ ಇರ್ತೀವಿ. ಇವಾಗ ನೀವು ಅಂದ್ರೆ ನೀವೊಬ್ರು ಜಾಯ್ನ್ ಆಗ್ತೀರ ಅಷ್ಟೆ. ಅವ್ರೇನು ಇರಂಗಿಲ್ಲ ನಮ್ಮ ಮನ್ಯಾಗ, ಅವರು ಬೇರೆ ಕಡೆ ಹೋಗಿ ಸೆಟ್ಲ್ ಆಗ್ಯಾರ್ರಿ. ಆ, ಆ, ಚಾ ಕುಡಿದ್ಮೇಲೆ ಸ್ವಲ್ಪ ಹೊರಗಡೆ ಹೋಗಿ ಬರೋಣವಾ ಇಲ್ಲಿ ಎಲ್ಲಿಗಾದ್ರು?
ಹೊರಗ ರೀ? ಅದು ನಮ್ಮ ಅಣ್ಣನೂ ಕೇಳಬೇಕು, ನಮ್ಮ ಅವ್ವನೂ ಕೇಳಬೇಕು, ನಮ್ಮ ಅಪ್ಪನೂ ಕೇಳಬೇಕು. ಅವ್ರು ಹ್ಞೂ ಅಂದ್ರೆ ಹೋಗುಣ್ರಿ.
ಹ್ಞೂ, ಅವ್ರನ್ನ ಕೇಳ್ಬಿಟ್ಟ ಹೋಗೋಣ. ಅವ್ರನ್ನ ಕೇಳೇ ಕರ್ಕೊಂಡು ಹೋದ್ರತ್ತಂತೇಳಿ ಮನೆಗೆ ಬಂದೇನ್ರಿ. ಇಲ್ಲ ಅಂದಿದ್ರೆ ಫೋನ್ಯಾಗ ಹೇಳ್ತಿದ್ನಿ ನಿಮ್ಗೆ. ನಾನು ಫೋನ್ ಹಚ್ಬೇಕಂತ ಅನ್ಕೊನಿ, ಮತ್ತು ನೀವು ಎತ್ತಾರೋ ಇಲ್ಲೋ ಅಂತೇಳಿ ನಿನ್ನೆ ಹಚ್ಚಿದಾಗ ನೀವು ಎರಡು ಸರಿ ಹಚ್ಚಿದ್ಮೇಲೆ ಎತ್ತಿದ್ರಲ್ಲ, ಅದಕ್ಕೆ ಎತ್ತಾರೋ ಇಲ್ಲ ಅಂತೇಳಿ ಬಂದೇನ್ರಿ.
ತೋರಿ ಏನಂದ್ರ ಸ್ವಲ್ಪ ಚುಮ್ಮರಿ ತಿನ್ರಿ.
ಅಯ್ಯೋ ಅತ್ತೆ, ಈ ಎಷ್ಟೊಂದು ಹಾಕೊಂಬಂದಿರಲ್ಲ, ಇಷ್ಟೆಲ್ಲ ನಾವು ಒಬ್ಬ ತಿನ್ಬೇಕು? ಏ, ಇಷ್ಟೆಲ್ಲ ತಿನ್ನಕ್ಕೆ ಆಗಂಗಿಲ್ರಿ. ನಾನು ಬರುವಾಗ ಊಟ ಮಾಡ್ಕೊಂಡು ಬಂದನು, ಇಷ್ಟೆಲ್ಲ ಯಾವಾಗ ತಿನ್ಲ್ರಿ ಅತ್ತಿ? ಇಷ್ಟು ಬ್ಯಾಡ್ರಿ, ಸ್ವಲ್ಪ ಕೊಡ್ರಿ ಬೇಕಿದ್ರ.
ಅಯ್ಯ ಸ್ವಲ್ಪನ ಸ್ವಲ್ಪನ ಹಾಕ್ಯನ್ ತಗೋರಿ. ಏ ಬಾ ನೀನು ಇಲ್ಲಿ ಸಹಿತ, ನೀನು ಅವರು ಕೂಡ ತಿನ್ನಂತ್ರ ಇಲ್ಲೇ ಬಾ.
ಹಾಂ, ಹಂಗಾದ್ರೆ ಸರಿ ಬಿಡ್ರಿ. ಆ, ನೀವು ಇಲ್ಲೇ ಬನ್ನಿ, ಆ, ಇಬ್ರು ಕೂಡಿ ಇದ್ರಾಗ ತಿಂದ್ರೆ ಆಯ್ತಂತ.
ಹ್ಞೂ ಆಯ್ತು ರೀ. ಅದು ಅದು ನಾನು ಆಗಲೇ ಊಟ ಮಾಡಿದ್ನಿ, ನನಗೇನು ಹಸುವಿಲ್ಲ. ನೀವು ತಿಂದಿದ್ರ ಚಲೋ ಐತ್ರಿ. ಅಯ್ಯ ಅವ್ರ ಜೊತೆ ಒಂದು ಸ್ವಲ್ಪ ತಿನ್ನಂತೆ ಬಾ, ತಿನ್ವಲ್ಲ ಯಾಕಂತ ಸ್ವಲ್ಪ ತಿನ್ನು, ನಿಂಗೆ ಎಷ್ಟು ತಿನ್ನೋಂಗಾಕತ್ಲ ಅಷ್ಟು ತಿನ್ನ.
ಅದು ಅತ್ತಿ, ನಾನು ಸೈತಾನ್ ಕರ್ಕೊಂಡ್ರೆ ಸ್ವಲ್ಪ ಹೊರಗೆ ಹೋಗಿ ಬರ್ಬೇಕು ಅನ್ಕೋನಿ, ನೀವೇನಂತೀರಿ?
ಅದಕ್ಕೇನಂತ್ರಿ, ಕರ್ಕೊಂಡು ಹೋಗಿ ಬರಲ್ಲ. ಆದ್ರೆ ಇಲ್ಲೇ ಫಸ್ಟ್ ನಾವು ದೇವ್ರಿಗೆ ಕಳಿಸ್ಬೇಕಂತ ಅನ್ಕೊಂಡಿದ್ವಿ. ಹೋಗಿ ಬರ್ರಿ. ಆ, ಇಲ್ಲೇ ಹೊರಗಡೆ ಅದು ಹೋಗಿ ಬರ್ತಾನಂದ್ರೆ ಸಾಯಿಬಾಬಾ ಗುಡಿಗೆ ಅದು ಹೋಗಿ ದೇವ್ರಿಗೆ ಹೋಗಿ ಬರ್ರಿ. ಮಂಗಳವಾರ ಗಿಂಗಳಾರ ಹಿಂಗೆ ಯಾವಾಗಾರ ಬಂದ್ರೆ ಇಲ್ಲ ನಡಕ್ಕೆ ಯಾವಾಗಾರ ಬಂದ್ರೆ ಅಲ್ಲೇ ನಾವು ದೇವ್ರಿಗೆ ಹೋಗ್ತೇವಲ್ಲ, ಅಲ್ಲಿ ಕರ್ಕೊಂಡು ಹೋಗಿ ಬರುವಂತ್ರೆ. ಇವಾಗ ಇಲ್ಲೇ ಎಲ್ಲರ ಊರಾಗ ದೇವ್ರ ಗುಡಿ ಐತಿ, ಸಾಯಿಬಾಬನ ಗುಡಿ, ಆ, ಹೋಗ್ರಿ.
ಸರಿ ಅತ್ತೆ, ಆಯಿತು. ನಾವು ಹೋಗ್ಬೇಕಾದ್ರೆ ನಮ್ಮ ಜೊತೆ ಕಾರ್ತಿಕನು ಕರ್ಕೊಂಡು ಹೋಗ್ತೀವಿ. ಮತ್ತು ಇವಾಗ ಅವರು ಫಸ್ಟ್ ಟೈಮ್ ಅಲ್ಲ, ಮತ್ತು ಅದಕ್ಕಾಗಿ ಅವನು ಇರಲಿ ಹಿಂಬಾಲಿ ಜೊತೆಗೆ ಅಂತೇಳಿ ಅವನು ಕರ್ಕೊಂಡು ಹೋಗ್ತೀರಿ ಅತ್ತಿ.
ಅವನು ಕರ್ಕೊಂಡು ಹೋಗ್ತೀರಿ? ಹ್ಞೂ ಹ್ಞೂ ಆಯ್ತು ತಗೋರಿ, ಹಂಗಾರ ಕರ್ಕೊಂಡು ಹೋಗ್ರಿ. ಅವ ಬರೋಣ ಅಂದ್ರೆ ಹೇಳ್ತಾನ, ಅವನು ಕರ್ಕೊಂಡು ಕಾಸ ಇಬ್ರು ಕೂಡಿ ಹೋಗಿ ಬರ್ರಿ, ಮೂರು ಮಂದಿ ಕೂಡಿ.
ಹ್ಞೂ ಸರಿ ಅತ್ತಿ, ಹಂಗೆ ಆಗಲ್ರಿ. ಅಯ್ಯೋ ಅಲ್ಲೇ ಕೂತಿದ್ದೀರಲ್ಲ ಇನ್ನು, ಬನ್ರಿ ಇಲ್ಲಿ ಬಂದು ಚುಮ್ಮರಿ ತಿನ್ಬನ್ರಿ. ನೀವು ಇನ್ನೂ ಅಲ್ಲೇ ಕುಂತ್ರೆ ಇವನ್ನೆಲ್ಲ ಯಾವಾಗ ಖಾಲಿ ಮಾಡೋದು? ಇಬ್ರು ತಿಂತೀವಿ ಅಂತ ಹೇಳಿ ನಿಮ್ಮ ಮಮ್ಮಿರು ಇಷ್ಟೊಂದೆಲ್ಲ ಹಾಕೊಂಬಂದಾರು. ನೀವು ಇವಾಗ ಬಂದು ತಿನ್ಲಿಲ್ಲ ಅಂದ್ರೆ ನಾನೊಬ್ಬ ಇವನ್ನೆಲ್ಲ ಹೆಂಗೆ ತಿನ್ನಕ್ಕಾಗ್ತತಿ? ನೀವು ಇಲ್ಲೇ ಬಂದು ತಿನ್ಬರಲ್ಲ.
ಹ್ಞೂ ಬರ್ತೀನಿ ರೀ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹೆಂಗೆ ಬರ್ತಾ ಇದೆ ನಮ್ಮ ನೊಂದ ಹೆಣ್ಣಿನ ನೋವಿನ ಕತೆ ಅಂತ ಹೇಳಿ, ಇದ್ರಾಗ ಯಾವ ಥರ ಕಷ್ಟ ಇರ್ತದೆ ಅಂತೇಳಿ ಸೈತಾಂದ ಮುಂದೆ ನೋಡುವಂತ್ರೆ. ಫಸ್ಟ್ನೇಕ ಮದುವೆ ಆದ್ಮ್ಯಾಗ ಎಲ್ಲರದು ಚಲೋನೇ ಇರ್ತೈತಿ ಜೀವನ. ಮದುವೆ ಆದ್ಮೇಲೆ ಹೋಗ್ತಾ ಹೋಗ್ತಾ ಯಾವ ರೀತಿ ಇರುತ್ತೆ ಅಂತೇಳಿ ನಿಮ್ಗೆ ಗೊತ್ತಾಗ್ತತಿ. ತಪ್ಪ ಎಲ್ಲರೂ ನೋಡ್ರಿ. ಎಲ್ಲರೂ ನೋಡಕ್ಕೆ ಮಖದ ಮೇಲೆ ಏನು ಹಾಗೆ ಇವ್ರಿಗೆ ಏನು ಮಾತಾಡಕ್ಕೆ ಬರಂಗಿಲ್ಲ ಅನ್ನೋ ರೀತಿ ಇರ್ತಾರೆ. ಆಮೇಲೆ ಗೊತ್ತಾಗ್ತೈತಿ ಅವ್ರು ಯಾವ ರೀತಿ ಮಾತಾಡ್ತಾರ ಅಂತೇಳಿ. ಒಟ ಒಟ ಮಾತಾಡೋದು ಏನು ಇರಂಗಿಲ್ಲ ರೀ, ಗುಮ್ಮನ್ ಗುಸ್ಕೊಂಡಂಗಿರ್ತಾರಲ್ಲ ಅವ್ರ ಭಾಳ ಇದಿರ್ತಾರ. ನೋಡುವಂತ್ರ ಮುಂದೆ ಕತಿ ನಿಮ್ಗೆ ಗೊತ್ತಾಗ್ತೈತಿ ಪಾಪ ಸವಿತಾನ ಹೆಂಗೆ ಕಾಡ್ತಾರ ಅಂತೇಳಿ. ಹ್ಞೂ ಪ್ಲೀ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ. ಆ, ಯಾರೆಲ್ಲ ಹೊಸಬ್ರು ನೋಡತ್ರಲ್ಲ ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಪ್ಪದ ವಿಡಿಯೋನ ನೋಡ್ರಿ. ಹಂಗೆ ಪಕ್ಕಕ್ಕೆ ಕಾಣೋ ಬೆಲ್ ಐಕನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ, ಫಸ್ಟ್ ನೀವು ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ. ಹಂಗೆ ನಮ್ಮ ಹಳ್ಳಿ ರೈತನ ಬಡ ಜೀವನದ ಕಥೆನೂ ನೋಡ್ರಿ. ಮತ್ತು ತಂದೆ ತಾಯಿ ಇಲ್ಲದ ಅನ್ನತ್ತರು ನೋಡ್ರಿ. ತಂದೆ ತಾಯಿ ಇಲ್ಲದ ಅನ್ನತ್ತರ ಯಾಕೆ ಬಂದಿಲ್ಲ ಅಂತ ಅನ್ನತ್ತಾರೇನು ಬರ್ತೈತ್ರಿ, ವೇಟ್ ಮಾಡಿರಿ, ಅದು ಬರ್ತೈತಿ. ಅದನ್ನೂ ನೋಡ್ರಿ. ಮೂರು ವಿಡಿಯೋ ಕಂಟಿನ್ಯೂ ಆಗಿ ಬರ್ತಾವೆ. ಇದು ಬರಂಗಿಲ್ಲ ಅದು ಬರಂಗಿಲ್ಲ ಅನ್ನಂಗೆ ಇಲ್ಲ. ಮೂರು ವಿಡಿಯೋ ಬರ್ತಾವೆ, ಮೂರು ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಅಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು. ಬನ್ನಿರಿ, ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇದು ನೋಡ್ರಿ, ಇದು ನಮ್ದು ಮೊದಲು ಇದನ್ನ ಹಾಲು ಮಾಡಿದ್ವು. ಮತ್ತು ದನ ಅದು ಕಟ್ಟಕ್ಕೆ ಬೇಕಲ್ರಿ, ಅದಕ್ಕೆ ನಮ್ಮ ಅಪ್ಪ ಮತ್ತು ಇದನ್ನ ಅವು ಮಾಡಿದ್ರು. ಆದ್ರೆ ಮತ್ತು ದನಗಳೆಲ್ಲ ಮಾರಿಬಿಟ್ಟು ಅವನ್ನ. ಈಗ ಅವ ಜೋಳ ಕಾಳ ಕಡಿ ಅಂಥವೆಲ್ಲ ಇರ್ತಾವಲ್ರಿ, ಅಂಥವೆಲ್ಲ ಇಡಾಕ ಇದನ್ನ ಮಾಡ್ಯಾವ್ರಿ ಈ ಕೊನೆ. ಆಮೇಲೆ ಅದು ಮುಂದಿನ ನೋಡಿರಲ್ಲ, ಅದು ಹಾಲು ರೀ, ಬಂದಾರಿಗೆಲ್ಲ ಕುಂದ್ರಾಕ ಮಾಡಾಕ ಅದು ಹಾಲು ರೀ. ಅಡಿಗೆ ಮನೆ ಒಂದು ತೋರಿಸಿಲ್ಲಲ್ರಿ, ಅದು ಅಡಿಗೆ ಮನೆ ಒಳಗೆ ಐತ್ರಿ, ಸಣ್ಣದೈತ್ರಿ ಅಡಿಗೆ ಮನಿನೂ. ಆಮೇಲೆ ಇನ್ನೊಂದು ಐದು ಐತ್ರಿ. ಹಿಂಗೆ ಐತ್ರಿ ಮನೆ, ಚಲೋ ಐತ್ರಿ. ನಿಮ್ದು ಹೆಂಗೈತ್ರಿ ಮನೆ?
ಬರ್ತಾರಲ್ಲ ನೀವ ನೋಡುವಂತ್ರ ಮನೆ ಹೆಂಗೈತೆ ಅಂತೇಳಿ.
ಹ್ಞೂ ಸರಿ ಆಯ್ತು ಬಿಡ್ರಿ. ಆ, ಇವಾಗ ಎಲ್ಲಿಗೆ ಹೋಗೋಣಂದ್ರಿ ನೀವು?
ಕುಡಿಯುವುದೇ ನನ್ನ ಬಿಸ್ನೆಸ್ಸು, ಆದರೂ ನ್ಯಾಯಕ್ಕೆ ದುಡಿಯೋದೇ ನನ್ನ ವೀಕ್ನೆಸ್ಸು. ಕುಡುಕರಿಗೆಲ್ಲ ನಾಯಕ.
ಯಾವ ನೀವು ನಮ್ಮ ಮನೆ ಒಳಗೆ ಬಂದ್ಬಿಟ್ಟಾನಲ್ಲ, ನಮ್ಮ ಮನೆ ಒಳಗೆ ಇವನು ಯಾವ ಬಂದಾನು? ಯಾರು ಇರ್ಬೋದು ಇವನ ಯಪ್ಪ? ಏ ತಮ್ಮ, ಯಾರೋ ನೀವು? ಹಾಂ, ಇಲ್ಲಿಗೆ ಯಾಕೆ ಬರ್ತಿದ್ದಿ? ನಮ್ಮ ಮನೆಯೊಳಗೆ ಏನು ಕೆಲಸ ನಿನಗೆ?
ಅಲ್ಲಲ್ಲೇ ಸೋಡಾ ಬುಡ್ಡಿ, ನಮ್ಮನೆಗೆ ಬಂದ ನನ್ನನ್ನು ಯಾರಂತ ಕೇಳ್ತಿದ್ದೀಯ ನೀನು? ಎಲ್ಲೈತ್ ನಿಮ್ಮನೆ? ನನ್ನ ಮನೆಯದು ಮೊದಲಿನಿಂದ ಜಗ ಖಾಲಿ ಮಾಡಿ. ಯಾವಾಗ್ಲೇ ನೀನು ನಮ್ಮ ಮನೆಗೆ ಬಂದಾಕಿ?
ತೂ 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 ತೂ, ಏ ಕುಡು, ಬೆಳೆ ಬೆಳಗ್ಗೆ ಕುಡ್ಕೊಡ್ ಮತ್ತ ನೋಡಿದು ಎಲ್ಲಿಂದ ಬಂದೈತಿ ಏನೋ ಇದು? ಗೊಬ್ಬನ ಆರತಿ. ಈ ಗಂಗಮ್ಮನ ಗಂಡನ? ಅಯ್ಯಯ್ಯೋ, ಗಂಗಮ್ಮನ ಗಂಡ ನಮ್ಮ ಮನೆಗೆ ಯಾಕೆ ಬಂದಾನ? ಕುಡ್ದ ಕಾಸು ಹಾದಿ ತಪ್ಪೇನು ಬಂದ್ಗಿಂದಾನ? ಅವ್ರ ಮನೆ ಅನ್ಕೊಂಡ್ ಕಾಸ ಈ ಅದು ಗೊತ್ತಾಗಂಗಿಲ್ಲ ರೀ ಕುಡ್ಕುರ್ಗಿ. ಏನಪ್ಪ ನೀನೇನು ನಮ್ಮ ಮನೆಗೆ ಬಂದ್ಬಿಟ್ಟಿದ್ಯಲ್ಲ, ನಿಮ್ಮ ಮನೆಗೆ ಹೋಗ್ಬಿಟ್ಟು ನಮ್ಮ ಮನೆಗೆ ಯಾಕೆ ಬಂದಿದ್ದಿ?
ನಾನು ನಮ್ಮ ಮನೆಗೆ ಬಂದೀನಿ, ನೀವಾಗ ನಮ್ಮ ಮನೆಗೆ ಬಂದಿರಿ. ಇಲ್ಲಿಂದ ಜಾಗ ಖಾಲಿ ಮಾಡಿದ್ರ ಚಲೋ ನೋಡಕ್ಕ, ಇಲ್ಲ ಅಂದ್ರ ನೀನು ಕುಲ್ಲ ಇಲ್ಲದ ಮನೆಯಿಂದ ಹೊರಗೆ ಹಾಕ್ಬಿಡ್ತೇನೆ ನಾನು.
ಸುಮ್ಮನೆ ಇದ್ರೆ ನನ್ನ ಮನೆಯಿಂದ ಹೊರಗಾಕ್ತಾರಂತೇವು. ಇವಂಗ ಚಂದ ಬುದ್ಧಿ ಕಲ್ಸ್ಬೇಕ ರೀ. ಏ ರೀ, ಏನ್ ಮಾಡಕತ್ರ ಬರೀಲಿ.
ಏನಾತ? ಇವ್ ಯಾಕೆ ಇಲ್ಲಿ ಬಂದನು? ಏನ್ ಬೇಕಂತ ಇವನಿಗೆ? ಅಯ್ಯ, ನೀನು ಬಂದ್ಬಿಟ್ಟಿಯ ನಮ್ಮ ಮನೆಗೆ? ಗಂಡ ಎಂದು ಕೂಡ ನಮ್ಮ ಮನೆಗೆ ಏನ್ ಮಾಡಕತ್ತೀರಿ? ಗಂಗೆ, ಏ ಗಂಗೆ!
ನಿನಗ ಇಲ್ಲಿ ಯಾಕಿರ್ತಾಳು? ನಿಮ್ಮ ಮನ್ಯಾಗ ಇರ್ತಾಳ. ನಮ್ಮ ಮನೆಗೆ ಬಂದ ನಿಮ್ಮ ಮನೆ ಅಂತೀಯಲ್ಲ, ಮೊದಲ ನಿನ್ ಹೆಂಡ್ತಿ ಹೇಳ್ತಾಳ ಅಲ್ಲಿ ಹುಡ್ಕೊಂಡು ಹೋಗು. ಆ, ಎಲ್ಲಾರ ಹೋಗುದು, ಎಲ್ಲಾರ ತಿರುಗುದು, ಎಲ್ಲಾರ ಬೀಳುದು, ಕುಡಿಯಾಕ ಕುಡಿಯೋಕ ಒಂದಿಟ್ಟಿಟ್ಟು ಇದೇ ಇಲ್ಲ ನೋಡು. ಮೊದಲು ಇಲ್ಲಿಂದ ನಡೆದ್ಬಿಡು.
ಅಲಾಯ್ಕೆ ನಾವು ನಮ್ಮ ಮನೆಗೆ ಬಂದು ನನ್ನನ್ನ ಮನೆಯಿಂದ ನಡಿ ಅಂತಾಳೆ ನಾಯ್ಕಿ. ಏ ಮಾಡ್ತಂತ ತಡಿಲ್ಲ ನೀನು. ಏ
ಏನೋ ಕನ್ಕನ್ ಬಿಟ್ಕೊಂಡು ನೋಡ್ಕೊಂತ ನಿಂತಿಲ್ಲ ಗಂಡ, ಅವ್ನು ಹೇಳೋದ ಆ ಕಡೆ ಹೋಗಿ ಆ ಕಡೆ ಹೊರಗ.
ಹ್ಞೂ ಹ್ಞೂ ಆತ, ನೀ ಸಿಟ್ ಮಾಡ್ಕೊಬರ್ತಡಿ, ಎಳದ್ ಹೊರಗೆ ಹೋಗೋದು ಬರ್ತಾನ ಅವ್ನು ಮೊದಲು. ಕುಡ್ದು ಕಾಸ ನಿನ್ನ ಮನೆಗೆ ನೀ ಹೋಗ್ಬೇಕು, ಇನ್ನೊಬ್ಬರ ಮನೆಗೆ ಬಂದ ನನ್ನ ಮನೆ ನನ್ನ ಮನೆ ಅಂತ ಕೆಲಸ ನೀನು ಹೆಂಡತಿ ಕರೆದ್ರೆ ಇಲ್ಲಿಂದ ಬರ್ತಾಳೆ ನಿನ್ನ ಹೆಂಡತಿ. ಮೊದಲು ಇಲ್ಲಿಂದ ನಡಿ ನೀನು. ಹೊಳ್ಳಿ ಇಲ್ಲಿ ಬಂದು ತಂದು ಇದು ಮಾಡ್ದಲ್ಲ ಹೊಳ್ಳಿ ನಮ್ಮ ಗಂಡ ಹೆಂಡತಿ ಜಗಳ ಹಚ್ಚಕ್ ನಿಂತಾನ. ನಡಿ ಇಲ್ಲಿಂದ ಮೊದಲು.
ಅಯ್ಯೋ ಬೋಸಿಗೆ, ನಂದು ಕೂದಿಗೆ ಪಾಠ ಹಿಡಿದ್ದೀನಿ ನಾನು. ಹಾ, ನೆನ್ ಬಿಡುಲ್ಲ ಮಗನೇ, ನಾನು ನೆನ್ ಬಿಡುಲ್ಲ. ಇದು ನಮ್ಮ ಅಪ್ಪನ ಆಸೆ. ನಮ್ಮವ್ವ ಈಕೀಗ ಬರೆದು ಕೊಟ್ಟಾಳ. ಹಾ, ನನ್ನ ಆಸೆ ಇದೆಲ್ಲ. ನೀನು ನನ್ನ ಹೊರಗೆ ಹಾಕ್ತಿದ್ದೆ, ನಾ ಹಾದಿ ತಪ್ಪಿ ಬಂದಿಲ್ಲ. ಇದು ನನ್ನ ಆಸ್ತಿ. ಕೇಳಕ್ ಬಂದನ ಕೇಳಾಕ ನನ್ನ ಹೊರಗೆ ಹಾಕ್ತಿಯಲ್ಲೇ ಮಗನೇ.
ನಡಿಯೋಲೆ ನಡಿ, ಇವನ ಆಸ್ತಿ ಅಂತ ನಡಿ. ಇಲ್ಲಿ ಎಲ್ಲಿ ಇದ್ದಿತ್ತು ನಿನ್ನ ಆಸ್ತಿ? ಮೊದಲು ಇಲ್ಲಿಂದ ನಡೆದ್ರ ಸರಿ, ಇಲ್ಲ ಅಂದ್ರೆ ನಿನ್ನ ಒದ್ದು ಹೊರಗೆ ಹಾಕ್ತೀನಿ, ನೆನಪಿಟ್ಕೊಂಡು ನೀನು. ನಡೆ ಆ ಕಡೆ.
ಅಯ್ಯಮ್ಮ, ಅಯ್ಯೋ, ನಾನು ಕೊಂದು ಬಿಟ್ರು ಇವ್ರು. ಅಯ್ಯೋ ಲೇ ಅಮ್ಮ.
ಯಾ ನಿಮ್ಮ ಅವ್ವ ಬರ್ದು ಕೊಟ್ಟಾಳು, ಯಾ ನಿಮ್ಮ ಅಪ್ಪ ಬರ್ದು ಕೊಟ್ಟಾನು? ಇದು ನನ್ನ ಆಸ್ತಿ ಐತಿ. ಇಲ್ಲಿಂದ ಚಂದಾಗ ನಡೆದ್ರ ಸರಿ, ಇಲ್ಲ ಅಂದ್ರೆ ಇನ್ನು ಮುಂದೆ ನಿಂಗೆ ಬ್ಯಾರೆ ನನ್ನ ಹಾಕತ್ತಿನ. ಇನ್ನೊಂದ್ಸರಿ ನನ್ನ ಮನೆಗೆ ಏನಾರ ಕಾಲಿಟ್ರೆ ನಿನ್ನ ಕಾಲ ಕತ್ತರಿಸ್ಬಿಡ್ತಾನೆ. ನಡಿ ಇಲ್ಲಿಂದ ಮೊದಲು.
ಹೇ ಮಗನೇ, ನನ್ನ ಆಸೆ ನಂದ ಕಾಲ್ ಕತ್ತರ್ಸ್ರಂತ ಹೇಳ್ತಿದ್ದಿ, ನನ್ನನ್ನ ದಪ್ತಿದ್ದಿ. ಮಾಲ ದೇವ್ರು ನೋಡ್ತಿರ್ತಾನ. ನೀ ಕಾಲ್ ಮೂರದ ಮೂಲೆ ಕುಂದಿರ್ಲಿಲ್ಲ ಅಂದ್ರ ನನ್ನ ಹೆಸರ ನನ್ನ ಹೆಸರನ್ನ ಅಲ್ಲ, ನೆನ್ಪಿಟ್ಕೊ ನೀನು.
ರೀ, ಅವ್ನೇನು ನೋಡ್ಕೊತ ನಿಂತೀರಿ? ಅವ್ನ ಮೊದಲು ಇಲ್ಲಿಂದ ಮನೆಯಿಂದ ಹೊರಗೆ ಆಚೆ ಹಾಕ್ರ ಅಂತ ಹೇಳಿ ನಾ ನಿಮ್ಗೆ. ಹಾ, ಅವ ಯಾಕೆ ನಮ್ಮ ಮನೆ ಒಳಗೆ ಬಂದನು? ಮೊದಲು ಹೊರಗೆ ಹಾಕ್ರ ಅವನು. ನಾನು ದೂರಿಂದ ಯಾರನ್ನೋದು ಗೊತ್ತಾಗಲಿಲ್ಲ. ಇವ ಅಂತ ಅನ್ಕೊಂಡಿದ್ರೆ ಅವಾಗ ಹೋಗಿ ಬಾಗ್ಲದ ಬಡದ್ ಬಂದ್ಬಿಡ್ತೀರಿ ಅವ್ನ ಬಾಗ್ಲ. ನಾ ಅದಕ್ಕೆ ಯಾಕೆ ಬಾಗ್ಲ ತೆಗೆದಿರೋದಿಲ್ಲ. ಇಂಥವೆಲ್ಲ ಕುಡ್ಕೊಂಡು ಮನೆ ಒಳಗೆ ಬರ್ತಾವ ಅಂತ ಹೇಳಿ ಬಾಗ್ಲ ಮುಚ್ಚಿ ಬಿಟ್ಟಿರ್ತಾರೆ ಅದನ್ನ. ಅದನ್ನ ತಗ್ ತೆಗೆದು ಬರ್ತಾಳ ಆಕಿ, ತಗ್ ತೆಗದ.
ನಾ ಬಿಡುಲ್ಲ, ನಾ ನಿನ್ನ ಸುಮ್ಮ ಬಿಡುಲ್ಲಲೇ. ಎಲ್ಲ ಮೋಸ ಮಾಡಿರಿ ನಂಗೆ, ಎಲ್ಲ ಮೋಸ ಮಾಡಿರಿ. ನಾ ಸಾಲ ಮಾಡ್ಕೊಂಡು ತಿರುಗುವಂಗೆ ಮಾಡಿರಿ ನೀವು. ನಾನು ಸಾಲ ನೀನ ಹೊಲಿ ಬೇಕು ನೀನು.
ಅಯ್ಯ, ನೀನ ಹೊರಗೆ ಹಾಕವ್ನು ಒದ್ದ. ಅವ್ನ ಮಾತು ಹಿಂಗೆ ಕೇಳ್ಕೊಂತ ನಿಂತಿ ನೀನು. ಹಾ, ಹೊರಗೆ ಹಾಕೋದು ಬಿಟ್ಟು ಅವ್ನ ಕೈ ಹಿಂಗೆ ಹಿಡ್ಕೊಂಡು ನಿಂತು ಬಿಟ್ಟಾನ. ಏ, ಅವ್ನ ಎಬ್ಸಾತಿ ಏನ ನೀನು?
ತಡಿ, ಹೊರಗೆ ಹಾಕಿ ಬರ್ತಾನು. ಅದ್ಯಾಕೆ ಹಿಂಗ ಆಡ್ತಿದಿ?
ಹೋದ ಹಾಳಾದವ, ಏನು ಬಂದು ತಲೆ ತಿನ್ನಾಕತ್ ಬಿಟ್ಟ ನೋಡು. ನಾನು ಯಾರ ಅಂತ ಅನ್ಕೊಂಡ್ಬಿಟ್ಟಿದ್ನಿ. ನಾನು ಬಾಜು ಮನೆಯವನ ಅನ್ಕೊನಿ. ಇದಂತ ಗೊತ್ತಾಗಿದ ಅವಾಗ ಹೋಗಿ ಬಾಗ್ಲ ಹಾಕ್ಬಿಡ್ತಿದ್ನಿ.
ಇರ್ಲಿ ಬಿಡು, ಏನಾರ ಮಾಡ್ಕೊಂಡು ಹೋಗಲ್ಯಾಕಂತ. ಎಲ್ಲಿದ ನಮ್ಮ ಹುಡುಗರು ಕಾಣವರಲ್ಲ, ಎಲ್ಲಿ ಹೋದ್ರು?
ಒಳಗೆ ಅಲ್ಲೇ ಎಲ್ಲೋ ಆಟ ಆಡತ್ತಾರ ನೋಡೋರಿ. ಇಲ್ಲಿ ನಿಂತ್ಕೊಂಡು ಕೇರ ನನಗರ ಏನು ಗೊತ್ತು? ಮ್ಯಾಲ ಇರ್ಬೇಕು, ಇಲ್ಲ ಅಂದ್ರೆ ಹೊರಗೆ ಎಲ್ಲರ ಆಡತ್ತಿರ್ಬೇಕು, ಇಲ್ಲ ಒಳಗೆ ಎಲ್ಲರ ಆಡತ್ತಿರ್ಬೇಕು. ನೋಡ್ರಿ ಒಂದೀಟ ಹೋಗಿ. ವೈನಿರಿ, ವೈನಿರಿ, ಯಾರು ಬರ್ರಿ ಒಳಗ? ನಾರಿ ಸುನಂದ. ಹ್ಞೂ, ಆರಾಮದಾರೇನ? ಚಾಗಿ ಊಟ ಗೀಟ ಏನಾತ್ರಿ? ಹ್ಞೂ, ಆಯ್ತು ನೋಡೋದೆಲ್ಲ. ಬರ್ರಿ ಕುಂದ್ರಿ ಬರ್ರಿ.
ಇಲ್ರಿ ವೈನಿ, ಅದ ಸ್ವಲ್ಪ ಅರ್ಜೆಂಟ ಕೆಲಸ ಇತ್ರೆ, ಅದಕ್ಕಾಗಿ ಇದಕ್ಕೆ ಹೊಂಟಿದ್ನಿ ಊರಿಗೆ. ನನಗೆ ಸ್ವಲ್ಪ ಅರ್ಜೆಂಟ್ ಒಂದಿಟ ರೊಕ್ಕ ಬೇಕಾಗಿತ್ತು, ಅದಕ್ಕೆ ನಿಮಗೆ ಕೇಳಿರಾಯ್ತಂತ ಬಂದೀನಿ. ಆ, ರೊಕ್ಕ ಏನಾರ ಕೊಡಕ್ಕಾಕತ್ತೇನ್ರಿ ಇವಾಗ? ಅಜ್ಜಿ ಅಜ್ಜಿ, ಯಾರಜ್ಜಿ ಅವರು? ಇವ್ರ ನಿಮ್ಮ ಮಾಮ ಮದ್ವೆ ಮಾಡ್ಸತ್ತಾರಲ್ಲ ಅವರ ಇವ್ರೆ. ಇವ್ರ ನಿಮ್ಮ ಮಾಮಾಗ ಹುಡುಗಿ ತೋರ್ಸಿರೋದು. ಇಲ್ಲಂದಿದ್ರೆ ನಿನ್ನ ಮದ್ವೆ ಮಾಡ್ಕೊಂಡ್ಬಿಡ್ತಿದ್ವು ನಾವ. ಈಗ ಇವ್ರ ಹುಡುಗಿ ತೋರ್ಸ್ಯಾರ, ಅವ್ರನ್ನ ಮದ್ವೆ ಮಾಡ್ಬೇಕೀಗ. ನೀನು ನೋಡಿಲ್ಲಲ್ಲ ಅವ್ರನ್ನ, ನೀನು ನೋಡಂತ್ಯ. ನಾ ನಾಡ್ದ ಇನ್ನೊಂದು ವಾರ ಬಿಟ್ಟ ಮದ್ವೆ ಆಕತ್ಲ, ಅವಾಗ ಇಲ್ಲೇ ಬರ್ತಾರ ನೋಡುವಂತ್ಯಾ. ಹೌದಾ ಅಜ್ಜಿ? ಅಂದ್ರ ನಮ್ಗ ಅಕ್ಕ ಬರ್ತಾಳೇನ, ಹೊಸ ಅಕ್ಕ? ಹ್ಞೂ ಪುಟ್ಟಿ, ಹೊಸ ಅಕ್ಕ ಬರ್ತಾಳ ನೋಡಾಕ. ನಿನ್ನಂಗನ ಅದಾಳ ಆಕಿನು, ಸೇಮ್ ಇದ್ದಂಗ ಅದ್ರ ನೋಡಿ ಇಬ್ರು. ಅಕ್ಕ ತಂಗಿ ಆಗಿದ್ರೇನು ಆ ಜನ್ಮದಾಗ, ಈ ಜನ್ಮದಾಗ ಬೇರೆ ಬೇರೆ ಹುಟ್ಟಿರೇನು ಅಂತ ಅನಸತಿ. ಅದ ಕೇಳ್ತಾನ ತಡ್ರಿ ಇವ್ರ ಅಜ್ಜನ ಕೇಳಿ ಕ್ಯಾಸ್ ಹೇಳ್ತಾನ. ಕುಂದ್ರಿ, ಕೇಳ್ಕೊಂಡ್ ಬರ್ತಾನ. ಒಂದು ಎರಡು ನಿಮಿಷ ಕುಂದ್ರಿ ಇಲ್ಲಿ. ಹ್ಞೂ ಆಯ್ತು ರೀ, ಇಲ್ಲೇ ಕುಂತಿರ್ತೇನೆ ತೋರಿ. ಕೇಳಿ ಬರ್ರಿ ಅಂದಿಟ್ಟು ಅರ್ಜೆಂಟ್ ಇತ್ತ, ಊರಿಗೆ ಹೊಂಟಿದ್ನೆ, ಅದಕ್ಕಾಗಿ ಬೇಕಾಗಿತ್ತ. ಸಾಮಾನು ತರ್ಸದಿತ್ರೆ ಮನೆಗೆ, ಅದಕ್ಕೆ ಬೇಕಾಗಿತ್ತ, ಸ್ವಲ್ಪ ಕೇಳ್ರಲ್ಲ. ಕುಂದ್ರಿ ಹಂಗಾರೆ, ಎರಡು ನಿಮಿಷ ಕೇಳ್ಕೊಂಬರ್ತಾನ. ಯಾವ ನೀನು ಇಲ್ಲೇ ಕುಂದ್ರ ಬಾ. ಆ, ಅಂಟಿ ಅಂತ ಪಾಪ ಒಬ್ಬರ ಹಾಕಾರ ಮಾತಾಡ್ಕೊಂತ ಇಲ್ಲೇ ಕುಂದ್ರ. ಹೋಗಿ ಅಜ್ಜನಂತಕ ಪೈಸಾ ಇಸ್ಕೊಂಬರ್ತಾನ. ಪ್ರೀತಮ್ ಏನು ಡ್ಯೂಟಿಗೆ ಹೋಗ್ಯಾನನ್ರಿ? ಕಾಣಿಸಲ್ಲ. ಊರಿಗೆ ಹೋದ್ರ ಹಂಗಾರ. ನಮ್ಮ ಮಾಮ ಅಕ್ಕನ್ ನೋಡಕ್ ಹೋಗ್ಯಾನ. <laughs> ಏ ಸುಮ್ಮನೆ ಹ್ಞೂ ರೀ, ಪ್ರೀತಮ್ಮ ಸೈತಾ ನೋಡಕ್ ಹೋಗ್ಯಾನ್ರದ, ನೋಡಿ ಬರ್ತಾನಂದ. ಆಯ್ತು ಹೋಯ್ ಬಾಪ ಹಂಗಾರ ಅಂತೇಳಿ ಕಳಿಸ್ಕೊಟ್ಟನ್ರಿ ನಾನು. ಕುಂದ್ರಿ ಕುಂದ್ರಿ, ಕೇಳಿ ಬರ್ತಾನ ಒಂದು ಎರಡು ನಿಮಿಷ. ಆಯ್ತು ರೀ. ಹೌದನ್ರಿ, ಹೇಳೇ ಇಲ್ಲ ನೋಡ್ರಿ ಹಂಗಾರ. ನನಗೆ ಒಂದು ಮಾತು ಗೊತ್ತಿರಾಗಿಲ್ಲ, ಅದಕ್ಕೆ ಕೇಳೀನ್ರಿ. ಆಯ್ತು ತೋರಿ, ನೀವು ಹೋಗಿ ಅಣ್ಣ ಕೇಳ್ಕೊಂಬರ್ರಿ, ಇಲ್ಲೇ ಕುಂತಿರ್ತೇನ್ರಿ. ಬಾಯಿಲ್ ಪುಟ್ಟಿ, ಯಾವ ಊರು ನಿಮ್ಮದು? ನಿನ್ನ ಹೆಸರೇನು? ನನ್ನ ಹೆಸರು ಆಂಟಿ, ನನ್ನ ಹೆಸರು ಭೂಮಿ ಅಂತ ಹೇಳಿ. ಅವ್ವ, ಚಂದ ಐತಲ್ವಾ ನಿನ್ನ ಹೆಸರು? ಭೂಮಿಕಾನ? ಭೂಮಿಕಾ ಅಲ್ರಿ, ಭೂಮಿ ಅಷ್ಟ. ಓ ಹೌದನ? ಹ್ಞೂ ಆಯ್ತು ಆಯ್ತು ಭೂಮಿ, ಬಾಯ್ ಕುಂದಿರ್ ಬಾಯ್ಲೆ. ಸ್ಕೂಲಿಗೆ ಹೋಗಂಗಿಲ್ಲ ನೀನು?